ದೇವನಹಳ್ಳಿ ಚಲೋ, ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಮಣ್ಣನ್ನ ಮಾರಾಟ ಮಾಡೋದಿಲ್ಲ ಅಂತ ಹದಿಮೂರು ಗ್ರಾಮಗಳ ರೈತರ ಪ್ರತಿಜ್ಞೆ. ರೈತರೊಂದಿಗೆ ಇಲ್ಲೇ ಮಲಗ್ತೇನೆ, ಬೇಕಾದ್ರೆ ನನ್ನನ್ನ ಜೈಲಿಗೆ ಹಾಕಿ ಎಂದ ಪ್ರಕಾಶ್ ರಾಜ್. ರೈತ ಮುಖಂಡರು ಹಾಗೂ ಹೋರಾಟಗಾರರನ್ನ ಬಂಧಿಸಿದ ಪೊಲೀಸರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿ ವ್ಯಾಪ್ತಿಗೆ ಸೇರಿದ ಹದಿಮೂರು ಗ್ರಾಮಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿ ಕೈಗಾರಿಕಾ ಉದ್ದೇಶಕ್ಕೆ ಭೂ ಸ್ವಾಧೀನಪಡಿಸಿಕೊಳ್ಳೋಕೆ ಮುಂದಾಗಿರುವ ರಾಜ್ಯ ಸರ್ಕಾರದ ನಡೆಯನ್ನ ಖಂಡಿಸಿ ಬುಧವಾರ ನಡೆಸಿದ ದೇವನಹಳ್ಳಿ ಚಲೋದಲ್ಲಿ ರೈತರು ಪ್ರಾಣ ಬೇಕಾದ್ರೂ ಬಿಡ್ತೀವಿ, ಆದರೆ ನಮ್ಮ ಮಣ್ಣನ್ನ ಮಾತ್ರ ಮಾರ್ಕೊಳ್ಳೋದಿಲ್ಲ ಅನ್ನೋ ಪ್ರತಿಜ್ಞೆಯನ್ನ ಸ್ವೀಕರಿಸುವ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಈ ಮಧ್ಯೆ ದೇವನಹಳ್ಳಿ ರೈತರ ಭೂಮಿಯನ್ನ ಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡುವ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡಲೇ ಹೇಳಿಕೆ ನೀಡಬೇಕು ಅಂತ ಪಟ್ಟು ಹಿಡಿದ ಹಿನ್ನೆಲೆಯಲ್ಲಿ ರೈತ ಮುಖಂಡರು ಹಾಗೂ ಹೋರಾಟಗಾರರನ್ನ ಪೊಲೀಸರು ಬಂಧಿಸಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಜಾಮೀನು ಪಡೆಯೋದಿಲ್ಲ ಅಂತ ರೈತರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಸತತ ಸಾವಿರದ ನೂರ ಎಂಬತ್ತು ದಿನಗಳಿಂದ ಹದಿಮೂರು ಗ್ರಾಮಗಳ ರೈತರು ನಡೆಸುತ್ತಿರುವ ಹೋರಾಟವನ್ನ ಬೆಂಬಲಿಸಿ ಮತ್ತು ಸರ್ಕಾರದ ಅಂತಿಮ ಆದೇಶವನ್ನ ವಿರೋಧಿಸಿ ಸಂಯುಕ್ತ ಹೋರಾಟ ಕರ್ನಾಟಕದ ನೇತೃತ್ವದಲ್ಲಿ ಹದಿನೈದು ಸಂಘಟನೆಗಳ ಬೆಂಬಲದೊಂದಿಗೆ ದೇವನಹಳ್ಳಿ ಹಳೆ ಬಸ್ ನಿಲ್ದಾಣದ ಬಳಿ ನಡೆದ ದೇವನಹಳ್ಳಿ ಚಲೋ ಹೋರಾಟದಲ್ಲಿ ಪಾಲ್ಗೊಂಡು ಮಾತಾಡಿದ ಖ್ಯಾತ ಬಹುಭಾಷಾ ನಟ ಪ್ರಕಾಶ್ ರಾಜ್, ನಾನು ರೈತರೊಂದಿಗೆ ಇರ್ತೀನಿ, ಅವರ ಹೋರಾಟದ ಸ್ಥಳದಲ್ಲಿ ಮಲಗ್ತೀನಿ, ಜೈಲಿಗೆ ಹಾಕೋದಾದ್ರೆ ನನ್ನನ್ನೂ ಹಾಕಿ, ನಾನು ಜಾಮೀನು ಪಡೆಯೋದಿಲ್ಲ ಅಂತ ಸರ್ಕಾರಕ್ಕೆ ಸವಾಲ್ ಹಾಕಿದ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ದಯವಿಟ್ಟು ಕೇಳಿ, ಇನ್ನೊಂದು ಹೋರಾಟ ನಡೆದು ನಿಮ್ಮನ್ನ ಇಳಿಸೋದಕ್ಕೆ ಕಾರಣ ಆಗೋದು ಬೇಡ. ಮನಸ್ಸಾಕ್ಷಿಯಿಂದ ಜನರ ವೇದನೆಯನ್ನ ಅರ್ಥ ಮಾಡ್ಕೊಳ್ಳಿ, ರೈತರನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಭೂಮಿಯನ್ನ ಮಾರೋದಿಲ್ಲ ಅಂತಂದ್ರೆ ಮಾರೋದಿಲ್ಲ. ಯಾವ ರಾಜಕಾರಣ ನಡೀತಿದೆ ಇಲ್ಲಿ? ಪೊಲೀಸನ್ನ ಉಪಯೋಗಿಸ್ತಾ ಇದ್ದೀರಾ? ಯಾವ ಸರ್ವಾಧಿಕಾರ ನಡೀತಿದೆ ಅಂತ ಪ್ರಕಾಶ್ ರಾಜ್ ಪ್ರಶ್ನಿಸಿದ್ರು. ಸಿದ್ದರಾಮಯ್ಯನವರೇ, ನಿಮ್ಮೇಲೆ ತುಂಬಾ ಗೌರವ ಇದೆ, ಜನರಿಗೆ ದಯವಿಟ್ಟು ಸ್ಪಂದಿಸಿ, ಕಿವಿ ಮನಸ್ಸಾಕ್ಷಿಯನ್ನ ಇಟ್ಕೊಂಡು ಸ್ಪಂದಿಸಿ. ನಮಗೆ ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಬದುಕು ಬೇಕು. ಒಡೆದಾಳೋದನ್ನ ಬ್ರಿಟಿಷರ ಕಾಲದಿಂದಲೂ ನೋಡ್ಕೊಂಡು ಬಂದಿದೀವಿ, ನಾವು ಒಡೆದು ಹೋಗೋದಿಲ್ಲ ಅಂತ ಪ್ರಕಾಶ್ ರಾಜ್ ಸ್ಪಷ್ಟಪಡಿಸಿದ್ರು. ಸಿದ್ದರಾಮಯ್ಯನವರೇ, ತಾವು ಅಹಿಂದ ಜನಪರ, ರೈತರ ಪರ ಅಂತೀರಿ. ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಇದೇ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದೀರಿ. ಮಾತು ಕೊಟ್ಟಿದ್ರಿ ತಾನೆ, ಮಾತಿಗೆ ನಿಲ್ತೀರಾ, ಮಾತು ತಪ್ತೀರಾ? ಹದಿಮೂರು ಹಳ್ಳಿಯ ಹೆಣ್ಮಕ್ಳು ಅಲ್ಲಿನ ಮಣ್ಣನ್ನ ತಂದು ಗಿಡಕ್ಕೆ ಹಾಕಿ ನಾವು ಮಣ್ಣನ್ನ ಮಾರೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿಮಗೆ ಧಿಕ್ಕಾರ ಹಾಕುವ ಸಮಯ ಬಹಳ ದೂರವಿಲ್ಲ. ಕರ್ನಾಟಕದ ರೈತರ ಬಾಯಿಂದ ಧಿಕ್ಕಾರ ಕೂಗಿಸಿಕೊಳ್ಳುವ ಪರಿಸ್ಥಿತಿಗೆ ನೀವು ಬರ್ಬೇಕಾ ಅಂತ ಪ್ರಕಾಶ್ ರಾಜ್ ಪ್ರಶ್ನಿಸಿದ್ರು. ಭೂಮಿಗೆ ಅಲ್ಲ, ಮನುಷ್ಯರಿಗೆ ಬೆಲೆ ಕೊಡಿ. ಮೂರು ಹಳ್ಳಿಗಳನ್ನ ಮಾತ್ರ ಬಿಡ್ತೀರಾ, ನಾನೂರು ಎಕರೆ ಬಿಡ್ತೀರಾ? ನಿಮ್ಮ ಮಾತಿನ ಅರ್ಥ ಏನು? ಭೂಮಿ ಬೆಲೆ ಹೆಚ್ಚಾಗತ್ತೆ ಅಂತಲ್ವಾ? ಮನುಷ್ಯರಿಗೆ ಬೆಲೆ ಕೊಡಿ. ಭೂಮಿ ಬೆಲೆ ಹೆಚ್ಚಾದ್ರೆ ನಿಮ್ ಬೊಕ್ಕಸ ತುಂಬತ್ತೆ, ಸಮಾಜ ಬೆಳೆಯಲ್ಲ. ಭೂಮಿಗಲ್ಲ, ಮನುಷ್ಯರಿಗೆ ಬೆಲೆ ಕೊಡಿ. ಈ ಹೋರಾಟ ನಿಲ್ಲೋದಿಲ್ಲ, ಇದು ಅಂತಃಕರಣದ ಹೋರಾಟ. ಬುದ್ಧಿವಂತರ ರೀತಿ ಉತ್ತರ ಕೊಡಬೇಡಿ. ನಾವು ನಿಮಗೆ ಪ್ರಶ್ನೆನೇ ಕೇಳ್ತಿಲ್ಲ, ನಮ್ಮ ನೋವನ್ನ ಹೇಳ್ತಿದೀವಿ. ನಮ್ಗೆ ನಮ್ಮ ಭೂಮಿ, ನಮ್ಮ ಹಕ್ಕು, ನಮ್ಮ ಬದುಕು ಬೇಕು ಅಂತ ನಟ ಪ್ರಕಾಶ್ ರಾಜ್ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ರು.
ದಯವಿಟ್ಟು ಸಿದ್ದರಾಮಯ್ಯನವರೇ, ಇದು ಇನ್ನೊಂದು ಹೋರಾಟವಾಗೋದು ಅಥವಾ ನಿಮ್ಮನ್ನು ಇಳಿಸುವುದಕ್ಕೆ ಕಾರಣ ಆಗೋದಕ್ಕೆ ಆಗಬೇಡಿ. ಮನಸ್ಸಾಕ್ಷಿಯಿಂದ ಜನರ ಆವೇದನೆ ಅರ್ಥ ಮಾಡ್ಕೊಳ್ಳಿ, ರೈತರನ್ನ ಅರ್ಥ ಮಾಡ್ಕೊಳ್ಳಿ. ನಾವು ಮಾರಲ್ಲ ಅಂದ್ರೆ ಮಾರಲ್ಲ, ನಮ್ಮ ಬದುಕನ್ನು ಬಿಡೋಲ್ಲ. ಹಾಗೇನಾದ್ರೂ ಆದ್ರೆ ಇವ್ರ ಜೊತೆ ನಾನು ಇಲ್ಲೇ ಮಲಗ್ತೀನಿ.
ಕರ್ಕೊಂಡು ಹೋಗ್ತಾರೆ ಜೈಲಿಗೆ ಹಾಕಿ, ನಾವೆಲ್ಲ ಬೇಲೆ ತಗೊಳ್ಳಲ್ಲ ನಾನು.
ರೈತರ ಬಂಧನ, ಜಾಮೀನು ಪಡೆಯದೇ ಇರೋಕೆ ನಿರ್ಧಾರ. ದೇವನಹಳ್ಳಿ ಚಲೋ ಹೋರಾಟದ ಸ್ಥಳಕ್ಕೆ ಬುಧವಾರ ಸಂಜೆ ಆರು ಗಂಟೆಗೆ ಬಂದ ಡಿಸಿಪಿ ಸಜಿತ್ ನೇತೃತ್ವದ ತಂಡ ಹೋರಾಟಗಾರರೊಂದಿಗೆ ಮಾತುಕತೆ ನಡೆಸಿ ಪ್ರತಿಭಟನೆ ನಿಲ್ಲಿಸುವಂತೆ ಮನವೊಲಿಸೋಕೆ ಪ್ರಯತ್ನಿಸಿದ್ರು. ಅದಕ್ಕೆ ಮಣಿಯದ ರೈತ ಮುಖಂಡ ಬಡಗಲಪುರ ನಾಗೇಂದ್ರ, ನೂರ್ ಶ್ರೀಧರ್, ಮಾವಳಿ ಶಂಕರ್, ವರಲಕ್ಷ್ಮಿ ಮುಂತಾದವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿಕೆ ನೀಡಬೇಕು, ಅಲ್ಲಿವರೆಗೆ ಪ್ರತಿಭಟನೆ ನಿಲ್ಲಿಸೋದಿಲ್ಲ ಅಂತ ಪಟ್ಟು ಹಿಡಿದ್ರು. ಏಳು ಗಂಟೆ ಸುಮಾರಿಗೆ ವೇದಿಕೆಗೆ ಬಂದ ಪೊಲೀಸರು ಪ್ರತಿಭಟನಾ ನಿರತರನ್ನ ಬಂಧಿಸಿ ಠಾಣೆಗೆ ಕರೆದೊಯ್ದ್ರು. ಪೊಲೀಸರ ಬಂಧನದ ಸುಳಿವು ಸಿಗ್ತಾ ಇದ್ದಂತೆ ಸ್ಥಳದಲ್ಲಿದ್ದ ಹೋರಾಟಗಾರರು ಜಾಮೀನು ಪಡೆಯದೇ ಇರೋಕೆ ತೀರ್ಮಾನಿಸಿದ್ರು. ಅಲ್ಲದೆ ಈ ವೇಳೆ ಸಂಯುಕ್ತ ಹೋರಾಟ ಕರ್ನಾಟಕ ಸಂಘಟನೆ ರಾಜ್ಯಾದ್ಯಂತ ಪ್ರತಿಭಟನೆಗೆ ಕರೆ ನೀಡಿತು. ನನ್ನನ್ನೂ ಅರೆಸ್ಟ್ ಮಾಡಿ ಎಂದ ಪ್ರಕಾಶ್ ರಾಜ್, ತಮ್ಮ ಮಣ್ಣು, ತಮ್ಮ ಬದುಕು, ತಮ್ಮ ಭೂಮಿಯನ್ನು ಉಳಿಸ್ಕೊಳ್ಳೋಕೆ ಬಂದವರನ್ನ ಯಾಕಾಗಿ ಬಂಧಿಸಲಾಯಿತು? ಎಂಬತ್ತು ವರ್ಷದ ವೃದ್ಧೆಯನ್ನೂ ಬಿಡದೆ ಯಾಕೆ ಅರೆಸ್ಟ್ ಮಾಡಿದ್ದೀರಿ? ಸರ್ಕಾರ ತನ್ನ ಅರಾಜಕತೆಯನ್ನ ಹೀಗೆ ಪ್ರದರ್ಶನ ಮಾಡಬಾರ್ದು. ನಾನು ಅಲ್ಲಿದ್ದೆ, ನನ್ನನ್ನೂ ಅರೆಸ್ಟ್ ಮಾಡಿ. ಇಡೀ ರಾಜ್ಯದ ಜನ ತಿಳ್ಕೊಳ್ಳಿ, ಇವತ್ತು ದೇವನಹಳ್ಳಿಯ ಮಕ್ಕಳು, ನಾಳೆ ನಾವು. ಈ ಹೋರಾಟ ನಿಲ್ಲೋದಿಲ್ಲ, ದೊಡ್ಡದಾಗತ್ತೆ. ನಾವೆಲ್ಲರೂ ದೇವನಹಳ್ಳಿಯ ರೈತರ ಜೊತೆ ನಿಲ್ಲಬೇಕು ಅಂತ ಪ್ರಕಾಶ್ ರಾಜ್ ಹೇಳಿಕೆ ನೀಡಿದ್ದಾರೆ.
ಏನಿದು ಅನ್ಯಾಯ? ಯಾಕೆ ಈ ದೌರ್ಜನ್ಯ? ಈ ಸರ್ಕಾರ ಯಾಕೆ ಹೀಗಾಗಿದೆ? ದೇವನಹಳ್ಳಿಯಲ್ಲಿ ತಮ್ಮ ಹಕ್ಕುಗಳಿಗೋಸ್ಕರ ಹೋರಾಡ್ತಿರೋ ರೈತರನ್ನ, ಅವರ ಪರವಾಗಿ ನಿಂತ ಸಮಾಜ ಕಾರ್ಯಕರ್ತರನ್ನ ಅರೆಸ್ಟ್ ಮಾಡ್ತೀರಾ? ಎಂಬತ್ತು ವಯಸ್ಸಾದ ವೃದ್ಧೆ ಹಳ್ಳಿಯಿಂದ ತನ್ನ ಮಣ್ಣಿಗೋಸ್ಕರ ಬಂದಿದ್ದಾಳೆ, ಅವರನ್ನು ಅರೆಸ್ಟ್ ಮಾಡ್ತೀರಾ? ಯಾಕೆ ಅರೆಸ್ಟ್ ಮಾಡ್ತಿದ್ದೀರಿ? ಅವ್ರ ದುಡ್ಡಿನ ಆಸೆಗೆ ಅಲ್ಲಿ ಕೂತಿಲ್ಲ. ಇನ್ನೊಬ್ಬರ ಸ್ಥಳವನ್ನ, ಇನ್ನೊಬ್ಬರ ಆಸ್ತಿಯನ್ನ ಕಬ್ಜಾ ಮಾಡೋದಕ್ಕೋ ಕಬಳಿಸೋದಕ್ಕೋ ಅಲ್ಲಿ ಬಂದಿಲ್ಲ. ತಮ್ಮ ಮಣ್ಣನ್ನ, ತಮ್ಮ ಬದುಕನ್ನ, ತಮ್ಮ ಭೂಮಿಯನ್ನ ನಮಗೆ ಬಿಟ್ಟುಕೊಡಿ, ಕಿತ್ಕೋಬೇಡಿ ಅಂತ ಹಕ್ಕನ್ನ ಕೇಳ್ಕೊಳಕ್ ಬಂದಿದ್ದಾರೆ. ಅರೆಸ್ಟ್ ಮಾಡ್ತೀರಾ? ನಾನು ಅರ್ಧ ಗಂಟೆ ಅಲ್ಲ, ಬೇರೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ, ಸದ್ಭಾವನೆ ಕಾರ್ಯಕ್ರಮಕ್ಕೆ ಹೋಗಿ ಬರೋದ್ರೊಳಗೆ ನಾನು ಅದರೊಳಗೆ ಭಾಗಿಯಾಗಿದ್ದೆ. ದಯವಿಟ್ಟು ನನ್ನನ್ನು ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ ನನ್ನನ್ನು ಕೂಡ. ಇದು ಸರಿ ಅಲ್ಲ. ಹೀಗೆಲ್ಲ ನೀವು ಜನರಿಗೆ ಸ್ಪಂದಿಸಬೇಕಾಗಿರೋದು, ಹೀಗೆಲ್ಲ ನಿಮ್ಮ ಅರಾಜಕತೆಯನ್ನು ತೋರಿಸ್ಬೇಕಾಗಿರೋದು. ಇದರಿಂದ ಹೋರಾಟ ನಿಲ್ಲುತ್ತೆ ಅನ್ಕೋಬೇಡಿ. ಕರ್ನಾಟಕದ ಪ್ರತಿಯೊಬ್ಬರಿಗೂ ಹೇಳ್ತೇನೆ, ಪ್ರತಿಯೊಬ್ಬ ರೈತರಿಗೂ ಹೇಳ್ತಾ ಇದ್ದಾನೆ, ಪ್ರತಿಯೊಬ್ಬ ಪ್ರಜೆಗೂ ಹೇಳ್ತಾ ಇದ್ದಾನೆ. ಇವತ್ತು ದೇವನಹಳ್ಳಿಯ ಮಕ್ಕಳು, ನಾಳೆ ನಾವು. ಹಕ್ಕಿಗೋಸ್ಕರ ಹೋರಾಡಿದ್ರೆ ಇದೇ ಆಗತ್ತೆ. ನಾವೆಲ್ಲರೂ ದೇವನಹಳ್ಳಿಯ ಆ ರೈತರೊಂದಿಗೆ ಇರಬೇಕಾಗಿರೋದು ನಮ್ಮ ಕರ್ತವ್ಯ. ಈ ಪ್ರತಿಭಟನೆ ದೊಡ್ಡದಾಗತ್ತೆ, ಖಂಡಿತ ಗೆಲ್ತೀವಿ. ಈ ದೌರ್ಜನ್ಯವನ್ನು ನಾವು ಪ್ರಶ್ನಿಸಲೇಬೇಕು.
ಈ ಬಗ್ಗೆ ಸರ್ಕಾರ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, ಹೈಟೆಕ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ ಅಭಿವೃದ್ಧಿಗಾಗಿ ದೇವನಹಳ್ಳಿ ತಾಲೂಕಿನ ವ್ಯಾಪ್ತಿಯ ನಾನೂರ ತೊಂಬತ್ತೈದು ಎಕರೆ ಜಮೀನನ್ನ ಸ್ವಾಧೀನಪಡಿಸಿಕೊಳ್ಳದೆ ಇರೋಕೆ ತೀರ್ಮಾನಿಸಲಾಗಿದೆ ಅಂತ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಂಗಳವಾರ ಹೇಳಿಕೆ ನೀಡಿದ್ರು. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಗೆ ಸೇರಿದ ಚನ್ನರಾಯಪಟ್ಟಣ, ಮಟ್ಟಿಬಾರ್ಲು ಹಾಗೂ ಶ್ರೋತ್ರಿಯ ತೆಲ್ಲೋಹಳ್ಳಿ ಗ್ರಾಮಗಳ ವ್ಯಾಪ್ತಿಯಲ್ಲಿನ ಜಮೀನನ್ನ ಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡಲಾಗಿದೆ ಅಂತ ತಿಳಿಸಿದ್ದಾರೆ.
ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕಿಗೆ ಹದಿಮೂರು ಗ್ರಾಮಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಎಕರೆ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳೋಕೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾಥಮಿಕ ಅಧಿಸೂಚನೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಆದೇಶ ಹೊರಡಿಸಲಾಗಿತ್ತು. ಹೋಬಳಿಯ ರೈತರು ಈಗಾಗಲೇ ಎರಡು ಬಾರಿ ಕೈಗಾರಿಕಾ ಉದ್ದೇಶಗಳಿಗಾಗಿ ಜಮೀನನ್ನು ಕಳೆದುಕೊಂಡಿದ್ದಾರೆ. ಜೊತೆಗೆ ಚನ್ನರಾಯಪಟ್ಟಣ, ಮಟ್ಟಿಬಾರ್ಲು ಮತ್ತು ಶ್ರೋತ್ರಿಯ ತೆಲ್ಲೋಹಳ್ಳಿಗಳಲ್ಲಿನ ನೀರಾವರಿ, ಕೃಷಿ ಮತ್ತು ಜನವಸತಿಗಳನ್ನು ಪರಿಗಣಿಸಿ ಇನ್ನೂರ ಮೂವತ್ತೊಂದು ಪಾಯಿಂಟ್ ಎರಡು ಮೂರು ಎಕರೆ, ನೂರ ಎಂಬತ್ತೈದು ಪಾಯಿಂಟ್ ಒಂದು ಎಂಟು ಎಕರೆ ಮತ್ತು ಎಪ್ಪತ್ತೆಂಟು ಪಾಯಿಂಟ್ ಎರಡು ಒಂದು ಎಕರೆ ಜಮೀನನ್ನ ಸ್ವಾಧೀನ ಪ್ರಕ್ರಿಯೆಯಿಂದ ಕೈಬಿಡಲಾಗಿದೆ ಅಂತ ಮಾಹಿತಿ ನೀಡಿದ್ರು. ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಇನ್ಮುಂದೆ ಕೈಗಾರಿಕಾ ಉದ್ದೇಶಗಳಿಗೆ ಯಾವುದೇ ಜಮೀನನ್ನ ವಶಪಡಿಸಿಕೊಳ್ಳೋದಿಲ್ಲ, ರೈತರು ಹೋರಾಟವನ್ನ ಕೈಬಿಡಬೇಕು ಅಂತ ವಿನಂತಿಸಿದ್ರು. ಉಳಿದ ಹತ್ತು ಗ್ರಾಮಗಳಾದ ಪಾಳ್ಯ, ಹರಳೂರು, ಪೋಲನಹಳ್ಳಿ, ಗೋಕರೆ ಬಚ್ಚೇನಹಳ್ಳಿ, ನಲ್ಲೂರು, ಮಲ್ಲೇಪುರ, ನಲ್ಲಪ್ಪನಹಳ್ಳಿ, ಚೀಮಾಚನಹಳ್ಳಿ, ಮುದ್ದೇನಹಳ್ಳಿ ಮತ್ತು ಹಾಡ್ಯಾಳ ವ್ಯಾಪ್ತಿಯ ಸಾವಿರದ ಇನ್ನೂರ ಮೂವತ್ತೆರಡು ಎಕರೆ ಭೂಸ್ವಾಧೀನ ನಡೆಯಲಿದೆ. ಭೂಮಿಯನ್ನು ಕಳೆದುಕೊಳ್ಳಲಿರುವ ರೈತರಿಗೆ ಜಿಲ್ಲಾಧಿಕಾರಿ ಸೂಕ್ತ ಪರಿಹಾರ ಮೊತ್ತ ನಿಗದಿ ಮಾಡ್ತಾರೆ. ಸಂತ್ರಸ್ತ ರೈತರು ಬೇಡಿಕೆ ಸಲ್ಲಿಸಿದ್ರೆ ಅಭಿವೃದ್ಧಿಪಡಿಸಿದ ಒಂದೆಕರೆ ಭೂಮಿಯಲ್ಲಿ ಹತ್ತು ಸಾವಿರದ ಏಳ್ನೂರ ಎಪ್ಪತ್ತೊಂದು ಚದರ ಅಡಿ ಜಾಗ ಕೊಡೋಕೆ ಅವಕಾಶ ಇದೆ. ಈ ಜಾಗವನ್ನ ರೈತರು ವಾಣಿಜ್ಯ ಉದ್ದೇಶಕ್ಕೆ ಬಳಸಿಕೊಳ್ಳಬಹುದು ಅಂತ ಹೇಳಿದ್ರು. ರೈತರ ಹೋರಾಟದ ದಿಕ್ಕು ತಪ್ಪಿಸಲು ಸಚಿವರ ಹೇಳಿಕೆ ಅಂತ ರೈತ ಮುಖಂಡರು ಕಿಡಿ. ರೈತರ ಹೋರಾಟದ ದಿಕ್ಕು ತಪ್ಪಿಸೋಕೆ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಬೆಂಗಳೂರಿನಲ್ಲಿ ಜಂಟಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ ಅಂತ ಮಂಗಳವಾರ ದೇವನಹಳ್ಳಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಸಂಯುಕ್ತ ಹೋರಾಟ ಕರ್ನಾಟಕ ಹಾಗೂ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಮುಖಂಡರು ಹರಿಹಾಯ್ದಿದ್ರು. ಉದ್ದೇಶಿತ ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಪೈಕಿ ಮೂರು ಹಳ್ಳಿಯ ಐನೂರು ಎಕರೆ ಭೂಮಿಯನ್ನ ಉದ್ದೇಶಿತ ಭೂ ಸ್ವಾಧೀನದಿಂದ ಕೈಬಿಡಲಾಗತ್ತೆ. ಈ ಷರತ್ತಿಗೆ ಒಪ್ಪಿ ಭೂ ಸ್ವಾಧೀನಕ್ಕೆ ಅಡ್ಡಿಪಡಿಸದೇ ಇದ್ರೆ ರೈತರಿಗೆ ಒಂದೆಕರೆಗೆ ಪರ್ಯಾಯವಾಗಿ ಅಭಿವೃದ್ಧಿಪಡಿಸಿದ ಹತ್ತು ಸಾವಿರದ ಏಳ್ನೂರ ಎಂಬತ್ತೊಂದು ಚದರ ಅಡಿ ಜಮೀನು ನೀಡೋಕೆ ಬದ್ಧ ಅನ್ನೋ ಉಭಯ ಸಚಿವರ ಆಶ್ವಾಸನೆಗೆ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ರು. ಸರ್ಕಾರ ಪೂರ್ಣ ಪ್ರಮಾಣದಲ್ಲಿ ಭೂ ಸ್ವಾಧೀನ ಕೈ ಬಿಡೋವರೆಗೂ ಹೋರಾಟ ನಿಲ್ಲೋದಿಲ್ಲ ಅಂತ ತಿಳಿಸಿದ್ರು.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.